ಈ ಕಡೆ ಫಿಕ್ಸ್ ಮಾಡ್ಬಿಟ್ಟು ಇಲ್ಲಿ ಫೋನ್ ಹಾಕ್ಬಿಟ್ಟು boating ಈಗ ಹೋಗ್ತಾ ಇದ್ದೀವಿ.
ನಿನಗಿದು ಬೇಕಿತ್ತ ಮಗಳೇ.
ಮಿಕ್ಸ್ ಚೇಂಜ್ ಆಗಿದೆ. ಒನ್ ಟೈಮ್ ಮೋಡ ಇರುತ್ತೆ, ಒಂದು ಸಲ ಇರುತ್ತೆ.
Kerala mini point.
Hi, welcome back. Morning almost ಫೋರ್ಗೆ ಬಿಟ್ಟಿದ್ವಿ. ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಬ್ಯಾಗ್ ಪ್ಯಾಕ್ ಮಾಡಿಬಿಟ್ಟು ಹೊರಡೋದನ್ನ ಲಾಸ್ಟ್ ಎಂಡ್ ಮಾಡಿದ್ದೆ. ಈಗ ಆಲ್ಮೋಸ್ಟ್ ಡೆಸ್ಟಿನೇಷನ್ಗೆ ಇನ್ನು ಎಷ್ಟು ಕಿಲೋಮೀಟರ್?
ಇನ್ನೂ ನೈಂಟಿ ಕಿಲೋಮೀಟರ್ಸ್ ಇದೆ.
ಇನ್ನು ನೈಂಟಿ ಕಿಲೋಮೀಟರ್ಸ್ ಇದೆ. ಚೆನ್ನಾಗಿ ನಿದ್ದೆ ಆಯಿತು. ಎಲ್ಲಿದ್ದೀವಿ ಅಂತಲೂ ಗೊತ್ತಿಲ್ಲ ಇವಾಗ. ಅಂದರೆ ನಂಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತು. ಮಲಗಿದ್ದೆ, ಹೇಳ್ತಾ ಇಲ್ಲ ಎಲ್ಲಿದ್ದೀನಿ ಎಲ್ಲಿದ್ದೀವಿ ಅಂತಂದರೆ.
ಯಾವುದು ಬೋರ್ಡ್ ಕೂಡ ಬರ್ತಾ ಇಲ್ಲ.
ಇಲ್ಲಿ ಯಾವುದು ಬೋರ್ಡ್ ಸಹ ಬರ್ತಾ ಇಲ್ಲ. ಗ್ರೀನರಿ ವ್ಯೂಸ್ ಅಂತೂ ಬ್ಯೂಟಿಫುಲ್ ಆಗಿದೆ.
ಇಂಥ ಒಂದು ತೆಗಿಬೇಕು.
ನಂಗೆ ಅದೇ ಬೇಕಿತ್ತು ಜರ್ನಿ. ಡೆಸ್ಟಿನೇಷನ್ಗಿಂತ ನನಗೆ ಈ ಕಡೆ ಗ್ರೀನರಿ ಜರ್ನಿನೇ ತುಂಬ ಇಷ್ಟ, ಗ್ರೀನರಿ ಮಧ್ಯೆ ಹೋಗೋದು. ಒಂದು ಎಂಟೂವರೆಗೆಲ್ಲ ಶಿವಮೊಗ್ಗದಿಂದ ಆಲ್ಮೋಸ್ಟು ಮುಂದೆನೇ ಇದ್ವಿ. ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು ಫೈನಲಿ ಹೊನ್ನಾವರಕ್ಕೆ ರೀಚ್ ಆದ್ವಿ. ಹೊನ್ನಾವರದಲ್ಲಿ ಸುಮಾರಷ್ಟು ಬೋಟಿಂಗ್ ಪಾಯಿಂಟ್ಸ್ ಇದ್ದಾವೆ. ನಾವು ಹೋಗಿದ್ದು ಶಿವಮೊಗ್ಗ ಟು ಹೊನ್ನಾವರ ಒಂದು ಸರ್ಕಲ್ ಬರುತ್ತೆ, ಆ ಸರ್ಕಲಿಂದ ಲೆಫ್ಟ್ ತಗೊಂಡ್ವಿ. ಇಲ್ಲಿಂದ ಹೋದರೆ ಬೆಸ್ಟ್ ಅಂತ ಹೇಳ್ಬೋದು. ಹಾಯ್, ಈಗ ಹೊನ್ನಾವರದಲ್ಲಿದ್ದೀವಿ. ಎಕ್ಸಾಕ್ಟ್ boating ಲೊಕೇಶನ್. boating ಈಗ ಹೋಗ್ತಾ ಇದ್ದೀವಿ. Almost one and half hour ಕರ್ಕೊಂಡು ಹೋಗ್ತಾರಂತೆ. ಚಾರ್ಜಸ್ ಎಲ್ಲ ಆಮೇಲೆ ಹೇಳ್ತೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಬನ್ನಿ. ಇಲ್ಲಿ ಒಳಗಡೆ ಹೋದ ತಕ್ಷಣ ನಾನು ಆಲ್ಮೋಸ್ಟ್ ಕ್ಯಾಮ್ರಾ ಫಿಕ್ಸ್ ಮಾಡೋದಕ್ಕೆ ಎಲ್ಲ ಸ್ಟ್ಯಾಂಡೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ. ಯಾಕಂದರೆ ಹೋಗ್ತಾ ವ್ಯೂಸ್ನ ಎಂಜಾಯ್ ಮಾಡಬೇಕು, ಜೊತೆಗೆ ಆದಷ್ಟು ವೀಡಿಯೋಸ್ನು ಕ್ಯಾಪ್ಚರ್ ಮಾಡಬೇಕು ಅಂತಂದ್ಬಿಟ್ಟು.
ನೋಡೋಣ ಸರ್.
ಸ್ಟಾರ್ಟ್ ಮಾಡೋದಾ?
ಕರೆಕ್ಟ್.
ನಾವೀಗ ಎಕ್ಸಾಕ್ಟ್ ಹೊನ್ನಾವರದಲ್ಲಿ one and half hour boating ಇರುತ್ತೆ. ಅದರಲ್ಲಿ ಲೋಟಸ್ ಪಾಂಡ್ ಮತ್ತೆ ಮಿನಿ ಕೇರಳ ಪಾಯಿಂಟ್ ಮತ್ತೆ
ಮತ್ತೆ ಇನ್ನೊಂದು mangrove mangrove forest.
Mangrove forest, ಇಷ್ಟು ಪಾಯಿಂಟ್ಸ್ನ ತೋರಿಸ್ತೀವಿ ಅಂತ ಹೇಳಿದ್ದಾರೆ.
Total one and half hour.
Total one and half hour.
ಮತ್ತೆ ಒಂದು ಐಲ್ಯಾಂಡ್ ಇರುತ್ತೆ, ಐಲ್ಯಾಂಡಲ್ಲೂ.
ಹ್ಮ್ ಸಖತ್ತಾಗಿದೆ. ಆಗ್ತಾ ಇದೀವಿ ಈಗ. ಆಗ್ತಾ ಇದೆ ಅಲ್ವಾ?
ಇದು ನಮ್ಮ ಬೋಟ್ ಹಿಂಗಿದೆ.
ಮ್ಯಾಂಗ್ರೋವ್ ಫಾರೆಸ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮ್ಯಾಂಗ್ರೋವ್ ಫಾರೆಸ್ಟ್ ಆಯ್ತು, ಈಗ ಮೋಸ್ಟ್ಲಿ ಐಲ್ಯಾಂಡ್ ಹತ್ರ ಹೋಗ್ಬೋದು.
ಹೆಂಗಿದೆ, ಹೆಂಗ ಅನ್ನಿಸ್ತಾ ಇದೆ?
ಸಖತ್ತಾಗಿದೆ. ಬೋಟ್ ಸ್ವಲ್ಪ ಅಲ್ಲಾಡ್ದಾಗ ಭಯನೂ ಆಗ್ತಿದೆ. ಮುಂದೆ ಕುತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡೋದು ಸೂಪರ್ ಆಗಿದೆ.
ಆಕ್ಚುಲಿ ಇದು ನಮ್ಮಿಬ್ರಿಗೆ ಇಂಡಿವಿಜುವಲ್ ಆಗಿ ತಗೊಂಡಿರೋದು ಬೋಟು. ಸೊ ಇದು ಪೆಟ್ರೋಲ್ ಬೋಟ್ ಅಂತ ಜಾಸ್ತಿ ಸೌಂಡ್ ಇರಲ್ಲ ಅಂತ ಹೇಳಿ ಇದು ಕೊಟ್ಟರು. ಸೊ ನೋಡ್ತಿರ್ಬೋದು, ಬ್ಯೂಟಿಫುಲ್ ಆಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಪ್ಲೇಸ್.
ನಾನು ಆಗಲೇ ಹೇಳ್ದಂಗೆ ಹೊನ್ನಾವರದಲ್ಲಿ ಸುಮಾರಷ್ಟು ಬೋಟಿಂಗ್ ಪಾಯಿಂಟ್ಸ್ ಇದ್ದಾವೆ. ಒಂದೊಂದು ಬೋಟಿಂಗ್ ಪಾಯಿಂಟಲ್ಲೂ ಒಂದೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲ ಬೇರೆ ಬೇರೆ ಬೋಟಿಂಗ್ ಪಾಯಿಂಟ್ಸ್ ಇಂದ ಹೋದರೆ ಅವ್ರವ್ರದ್ದೇ ಆದ ವ್ಯೂ ಪಾಯಿಂಟ್ಸಿಗೆ ಕರ್ಕೊಂಡು ಹೋಗ್ತಾರೆ.
ಯಾವುದೇ ತರದ ಎಫೆಕ್ಟ್ ಅನ್ನಿಸ್ತಾ ಇಲ್ಲ. ನೋಡಿ ಹೆಂಗಿದೆ ನೋಡಿ, ಸಖತ್ತು ಬಿಸಿಲಿದೆ, ಚರ್ಮ ಸುತ್ತಾ ಇದೆ, ಬಿಸಿಲಿದೆ. ಬಟ್ ನೀರ್ ಮೇಲಿರೋದ್ರಿಂದ ಸ್ವಲ್ಪ ತಂಪು ಗಾಳಿ ಬರ್ತಾ ಇದೆ.
ಇಲ್ಲಿ ಕಾಣಿಸ್ತಾ ಇರೋದು ಎಲ್ಲ ಲೋಟಸ್ ಪಾಯಿಂಟ್ ಅಂದ್ರೂ ಒಂದೇ ಒಂದು ಲೋಟಸ್ ಕೂಡ ಇದೆ ನೋಡಿ.
ಪ್ರೈಸ್ ವಿಚಾರಕ್ಕೆ ಬಂದು ಎಲ್ಲರೂ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಆಲ್ಮೋಸ್ಟ್ ಎರಡೂವರೆ ಮೂರು ಸಾವಿರದಿಂದನೇ ಸ್ಟಾರ್ಟ್ ಆಗೋದು. ನೀವು ಹೆಂಗೆ ಬಾರ್ಗೇನ್ ಮಾಡಿ ಎಷ್ಟು ಕಮ್ಮಿಗೆ ಇಳಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ ಅವರು ಸ್ಟಾರ್ಟಿಂಗ್ ಹೇಳಿದ್ದು ಮೂರು ಸಾವಿರ ಹತ್ತತ್ರ, ನಾವು ಬಾರ್ಗೇನ್ ಮಾಡಿ ಮಾಡಿ ತೌಸಂಡ್ ತ್ರೀ ಹಂಡ್ರೆಡ್ಗೆ ಇಳಿಸ್ಕೊಂಡ್ವಿ. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಬಂದರೆ ಮುಂಚೆನೇ ಪ್ರೈಸ್ನ ಬಾರ್ಗೇನ್ ಮಾಡೋದು ಮರಿಬೇಡಿ. ಎಲೆಗಳಷ್ಟೇ ಇದಾವೆ, ಲೋಟಸ್ ಏನಷ್ಟಿಲ್ಲ. ಅಷ್ಟು ಆಳನೂ ಇಲ್ವಂತೆ, ಕೆಸರಿದೆಯಂತೆ
ಅಂದರೆ ಕೆಸರಿರುತ್ತೆ ತುಂಬ, ಸಿಗಾಕೊಂಡ್ಬಿಡ್ತೀವಿ ಹೇಳಿದ್ರೆ. ಇಲ್ಲಿ ಇನ್ನೊಂದು ಹೇಳಬೇಕು ಅಂತಂತಂದ್ರೆ ಸಖತ್ ಪೀಸ್ಫುಲ್ ಆಗಿದೆ. ಇವರು ಬೋಟ್ ಕೂಡ ಆಫ್ ಮಾಡಿದ್ರು, ಸೈಲೆಂಟ್ ಆಗಿದೆ.
ಅಂತ ಹೇಳ್ತಿದ್ವಿ. ಅದಕ್ಕೋಸ್ಕರ ಅವರು ಚಿಕ್ಕ ಚಿಕ್ಕ ಇದಾವೆ ಕಿತ್ಕೊಟ್ರು. ಮೋಸ್ಟ್ಲಿ ಈ ಟೈಮಲ್ಲಿ ಲೋಟಸ್ ಬಿಡೋದಿಲ್ಲ ಅನ್ಸುತ್ತೆ.
ಪಾಪ ನಮಗೋಸ್ಕರ ಅವ್ರು ಟ್ರೈ ಮಾಡ್ತಾ ಇದ್ದಾರೆ.
ಅದು ಲೋಟಸ್
ಸೊ ಈಗ ನೋಡಿದ್ರಲ್ಲ, ಇದಿಷ್ಟು ಲೋಟಸ್ ಪ್ಲೇಸ್ ಇದು. ಇದು ಮುಗಿಸ್ಕೊಂಡು ಈಗ ಕೇರಳ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಕೇರಳ ಮಿನಿ ಪಾಯಿಂಟ್ ನೋಡೋಣ ಅದು ಹೇಗಿರುತ್ತೆ ಅಂತ. ನಾನು ನೋಡಿಲ್ಲ.
ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲೆಲ್ಲ ಒಂಥರ
ಸಖತ್ ಬಿಸಿಲಿದೆ, ಹೆವಿ ಬಿಸಿಲಿದೆ, ಹೀಟ್.
ಹೀಟ್. ಮಳೆ ಜಾಸ್ತಿ ಬಂದು ಒಂದೇ ಸರಿ ಸ್ಟಾಪ್ ಆದರೆ ಹೆಂಗಾಗುತ್ತಲ್ಲ ಆ ಥರ ಇದೆ. ಬಟ್ ನೇಚರ್ ಮಾತ್ರ.
ಅಂದರೆ ಇದೆಲ್ಲ ಸಮುದ್ರ ಬೀಚ್ ಏರಿಯಾದಲ್ಲಿ ಇದೆಲ್ಲ ಹೀಟ್ ಕಾಮನ್.
ನೆಕ್ಸ್ಟ್ ಹೋಗ್ತಿರೋದು ಮಿನಿ ಕೇರಳ ಪಾಯಿಂಟ್.
ಹಾಂ, ಈಗ ಮಿನಿ ಕೇರಳ ಪಾಯಿಂಟ್ಗೆ ಹೋಗೋಣ. Let's go.
ಈಗ ಹೋಗ್ತಿರೋದು Kerala mini Kerala point. First mangrove ಆಯಿತು, ಆಮೇಲೆ ಲೋಟಸ್ ಪಾಯಿಂಟ್ ಆಯಿತು. ಲೋಟಸ್ ಪಾಯಿಂಟಲ್ಲಿ ನನಗೆ ಆ ಅಣ್ಣ ಮೂರು ಲೋಟಸ್ ಕಿತ್ಕೊಟ್ರು. ನಾವು ಲೋಟಸ್ ಇಲ್ಲ ಈ ಸೀಸನಲ್ಲಿ ಇರಲ್ವಂತೆ.
ಈ ಸೀಸನ್ನಲ್ಲಿ ಆ್ಯಕ್ಚುಲಿ ಇರಲ್ಲ ಅಂತಂದ್ರು,
ನಾವು ಅಯ್ಯೋ ಲೋಟಸ್ ಪಾಯಿಂಟಲ್ಲಿ ಲೋಟಸ್ ಇಲ್ಲ ಅಂತ ಅಂದಿದ್ದಕ್ಕೆ ಅವರು ಅಲ್ಲಿ ಇಲ್ಲಿ ಎಳ್ಕೊಂಡು ಮೂರು ಕಿತ್ಕೊಟ್ರು.
ಹುಡುಕಿ ತಂದ್ಕೊಟ್ರು.
ಚಿಕ್ಕ ಚಿಕ್ಕದಾಗಿದೆ.
ಇಲ್ಲಿ ನೋಡಿ, ಇದು ಕೇರಳ ಪಾಯಿಂಟ್. ನೀರಿನ ಮೇಲೇನೆ ಒಂದು ಶಾಪ್ ಥರ ಇಟ್ಕೊಂಡಿದ್ದಾರೆ.
ಶಾಪ್ ಥರ ಇಟ್ಕೊಂಡಿದ್ದಾರೆ.
ಸೊ ಇಲ್ಲಿ ಕೋಕಮ್ ಜ್ಯೂಸು ಮತ್ತು ಬೇರೆ ಬೇರೆ ಎಲ್ಲ
ಹಲೋ, ಹಾಂ ಅಪ್ಪಾಜಿ, ವಿಡಿಯೋ ಕಾಲ್ ಮಾಡ್ತಿದ್ದೀನಿ, ವಾಟ್ಸಪ್ಪಿಗೆ ಬಾರಪ್ಪಾಜಿ.
ಥಿಂಗ್ಸ್ ಎಲ್ಲ ಸಿಗುತ್ತೆ. ಎಳ್ನೀರು ಕುಡಿಬೋದು, ಟೆಂಡರ್ ಕೊಕೊನಟ್ಸ್ ಎಲ್ಲ ಸಿಗುತ್ತೆ
ಇದು ವಾಟ್ಸಪ್ ಆನ್ ಮಾಡಿಕೊಟ್ರು.
ನೋಡಿ. ಎಳ್ನೀರು, ಲಸ್ಸಿ, ಲೆಮನ್ ಜ್ಯೂಸ್, ವಾಟರ್ ಮೆಲನ್ ಸಿಗುತ್ತಂತೆ. ಸೊ ಇದು ಕೇರಳ ಪಾಯಿಂಟ್.
ಮಿಕ್ಸ್ ಚೇಂಜ್ ಆಗಿದೆ ಅಂತ. ಒನ್ ಟೈಮ್ ಮೋಡ ಇರುತ್ತೆ, ಒಂದು ಸಲ ಇರುತ್ತೆ. ನಾರ್ಮಲ್ ಬಿಸಿಲು ಇಷ್ಟೆಲ್ಲ ಇರುತ್ತೆ.
ತುಂಬಾ ಬಂದಿತ್ತ ಮಳೆ ಈ ಕಡೆ?
ಹೌದು, ಬಿದ್ದಿದ್ದು.
ಇದು
ಇಲ್ಲಿ ಬೀಳಲಿಲ್ಲ, ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ ಬ್ಯಾಕ್ ಸೈಡ್ ಹೊರಗಡೆ ಬಿದ್ದಿದ್ದು. ಫುಲ್ ಬೋರ್ಡ್ ವಾಕ್ ಅಂತ ಇದೆ, ಚೆನ್ನಾಗಿದೆ ನೋಡಿ.
ಹ್ಞೂ, ಅಲ್ಲಿಗೆ ಹೋಗ್ಬೇಕು.
ಇಲ್ಲಿ ನಾನು ನೀರಲ್ಲಿ ಕೈ ಆಡಿಸ್ಕೊಂಡು ಆಟ ಆಡ್ಕೊತ ಹೋಗ್ತಿದ್ದೆ. ನನ್ನ ಗ್ಲಾಸು ನೀರಲ್ಲಿ ಬಿದ್ದೋಗ್ಬಿಡ್ತು. ಎಲ್ಲನೂ ಕ್ಯಾಪ್ಚರ್ ಮಾಡಿ ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅದನ್ನು ನಾವು ನಮ್ಮ ಕಣ್ಣಿಂದನೇ ಕಣ್ ತುಂಬ್ಕೋಬೇಕಾಗತ್ತೆ. ಇಡೀ ವಿಡಿಯೋದಲ್ಲಿ ಸೌಂಡ್ ಮಾಡ್ತಿದ್ದ ಇನ್ಸ್ಟ್ರೂಮೆಂಟ್ ಅಂದರೆ ಇದೇನೆ. ಇದನ್ನು ಬೋಟಿಗೆ ನೇತಾಕ್ಬಿಟ್ಟಿದ್ರು, ಗಾಳಿಗೆ ಇದು ಹೊಡ್ಕೊತ ಸೌಂಡ್ ಮಾಡ್ತಾ ಇತ್ತು. ಹೊನ್ನಾವರ boating ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿರೋದು ಎಲ್ಲಿ
ಇದು
ಮರ್ತೇ ಹೋಗಿದೆ. boating ಎಲ್ಲ ಚೆನ್ನಾಗಾಯಿತು. ಏನಂದರೆ ಸ್ವಲ್ಪ ಬಿಸಿಲು ಅನಿಸ್ತು, ಚರ್ಮ ಅಂತೂ ನನಗೆ ಫುಲ್ಲು ಉರಿತಾ ಇದೆ. ಅಷ್ಟು ಬಿಟ್ಟರೆ ಸೀನ್ಸ್ ಮಾತ್ರ ಸಖತ್ತಾಗಿತ್ತು. ಮ್ಯಾಂಗ್ರೋವ್ ಫಾರೆಸ್ಟಲ್ಲಿ ಮಿಡಲ್ ಹೋಗ್ಬೇಕಾದ್ರೆ ಕ್ಲಿಪ್ಪಿಂಗ್ ಹಾಕಿರ್ತೀನಿ. ಅದು ಮೋಸ್ಟ್ಲಿ ಡ್ರೋನಿಂದ ತೆಗೆದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಅದಕ್ಕಾಗೇ ಪ್ರೀ ವೆಡ್ಡಿಂಗ್ ಶೂಟ್ಸು ಎಲ್ಲ ಇಲ್ಲೇ ಆಗೋದು. ಈಗ ನೆಕ್ಸ್ಟ್ ಹೋಗೋದು hanging bridge,
Man made board, wooden board bridge.
board bridge, ಹಾಂ ವುಡನ್ ಬೋರ್ಡ್ ಬ್ರಿಡ್ಜ್ ಅಂತನ ಹೇಳಿದ್ರು. ಆ ಕಡೆ ಹೋಗ್ತಾ ಇದ್ದೀವಿ.